ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಹೆಸರುಬೇಳೆ ಪಾಯಸ ಯಾವ ಥರ ಮಾಡೋದು ಅನ್ನೋದು ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ. ಇಲ್ಲಿ ನೋಡಿ, ನಾನು ಒಂದು ಮುಕ್ಕಾಲು ಬಟ್ಲಷ್ಟು ಸಣ್ಣ ಬಟ್ಲ ಬಟ್ಲಲ್ಲಿ ಮುಕ್ಕಾಲು ಬಟ್ಲಷ್ಟು ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಅರ್ಧ ಬಟ್ಲಷ್ಟು ಶಾವಿಗೆ, ಒಂದು ಬಟ್ಲಷ್ಟು ಬೆಲ್ಲ, ಒಂದು ಬಟ್ಲಷ್ಟು ತೆಂಗಿನಕಾಯಿ, ಮತ್ತು ಇಲ್ಲಿ ನಾನು ಗೋಡಂಬಿ ಮತ್ತು ಬಾದಾಮಿನ ಈ ಥರ ಬಾದಾಮಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಬಟ್ಲಷ್ಟು ದ್ರಾಕ್ಷಿ ತೊಗೊಂಡಿದ್ದೀನಿ, ಒಣ ದ್ರಾಕ್ಷಿ, ಮತ್ತು ಸ್ವಲ್ಪ ಗಸಗಸೆ ಮತ್ತು ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ನಾನು ಅರ್ಧ ಒಂಚೂರು ಕ ಕಡಲೆಬೇಳೆನ ನೆನೆಸಿ ಒಂದು ಅರ್ಧ ಗಂಟೆ ನೆನೆಸಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ನಾನು ಇವಾಗ ಏನೇನು ತೊಗೊಂಡಿದ್ದೀನಿ ಅಂತ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಕುಕ್ಕರಿಗೆ ಹೆಸರುಬೇಳೆ ಹಾಕಿ ಕ್ಲೀನಾಗಿ ತೊಳ್ಕೊಂಡು ಒಂದೆರಡು ಮೂರು ಸರಿ ತೊಳ್ಕೊಂಡು ಆ ಹೆಸರು ಬೇಳೆನ ಏನು ತೊಳ್ಕೊಂಡಿರ್ತೀವಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಕಡಲೆಬೇಳೆನ ನಾವು ನೆನೆಸ್ಕೊಂಡಿದ್ವಲ್ಲ ಆ ಕಡಲೆಬೇಳೆನೂ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪಾಯಸದಲ್ಲಿ ಇದು ಕಡಲೆಬೇಳೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಅಂತ ನಾನು ಹಾಕಿ ಒಂದು ಮೂರು ವಿಷಲ್ ಹೊಡೆಸ್ಕೊತೀನಿ. ಇಲ್ಲಿ ನೋಡಿ, ಮೂರು ವಿಷಲ್ ಸಾಕು. ನೀವು ನಾಲ್ಕೈದು ಹೊಡೆಸ್ಕೊಂಡ್ರೆ ಅದು ಹೆಸರುಬೇಳೆ ತುಂಬಾ ಮೆನ್ ಮೆತ್ತಗಾಗ್ಬಿಡುತ್ತೆ. ಇವಾಗ ನೋಡಿ, ನಾನು ಒಂದು ಪಾ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನಾವು ಬೆಲ್ಲ ಏನು ತೊಗೊಂಡಿದ್ವಿ ಆ ಬೆಲ್ಲನ ಪಾಕ ಮಾಡೋಕ್ಕಿಡ್ತಾಯಿದ್ದೀನಿ. ಅದಿಟ್ಟಾದಮೇಲೆ ನಾನು ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಗಸಗಸೆ ಒಂದೂವರೆ ಸ್ಪೂನಷ್ಟು ಕ ಗಸಗಸೆ ಹಾಕಿ ತಗೊತಾ ಇದ್ದೀನಿ ನಾನು. ಆವಾಗಲೇ ಏನು ಎರಡು ಏಲಕ್ಕಿ ತೊಗೊಂಡಿದ್ದೆ, ಎರಡು ಏಲಕ್ಕಿನ ನಾನು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೀವು ಆಮೇಲೆ ಪೌಡ್ರು ಮಾಡಿ ಹಾಕ್ಕೊಳ್ತೀವಿ ಅನ್ನೋರು ಆ ಥರ ಪೌಡ್ರು ಮಾಡಿ ಹಾಕ್ಕೋಬೋದು. ಈ ಥರ ಮಿಕ್ಸಿ ಮಾಡ್ಕೊತೀನಿ ಅಂತ ಹೇಳೋರು ಈ ಥರ ಗ್ರೈಂಡರಿಗೂ ಹಾಕ್ಕೋಬೋದು. ಇಲ್ಲಿ ನೋಡಿ, ಇವಾಗ ವಿಷಲೆಲ್ಲ ಆಗಿದೆ. ಆವಾಗಲೇ ತೆಂಗಿನಕಾಯಿ ತುರಿ ಏನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ವಿ ಆ ತೆಂಗಿನಕಾಯಿ ತುರಿನ ನಾನು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೆಲ್ಲದ ಪಾಕನೂ ರೆಡಿಯಾಗಿದೆ ನೋಡಿ, ಯಾವ ಥರ ಆಗಿದೆ ಅಂತ. ಇದನ್ನು ಜಾಸ್ತಿ ಹೊತ್ತು ಕುದ್ಸೋಕ್ಕೆ ಹೋಗಬೇಡಿ, ಚ ಗಟ್ಟಿಯಾಗ್ಬಿಡುತ್ತೆ. ಇವಾಗ ನಾನೊಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಶಾವಿಗೆನ ಹುರ್ಕೊಳ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಕ್ಲೀನಾಗಿ ಅದು ಫುಲ್ಲು ರೋಸ್ಟ್ ಆಗೋ ಥರ, ಅಂದರೆ ನಿಮಗೆ ಗೊತ್ತಾಗುತ್ತೆ ಅದು ಕಲರ್ ಬರೋದು, ಅದನ್ನು ಕ್ಲೀನಾಗಿ ಹುರ್ಕೋಬೇಕು. ನೀವು ಶಾವಿಗೆ ಜಾಸ್ತಿ ತಗೊಂಡ್ರೆ ಏನಾಗುತ್ತೆ, ಪಾಯಸ ತುಂಬಾ ದಪ್ಪ ಆಗಿಬಿಡುತ್ತೆ. ದಪ್ಪ ಆದರೆ ಅಷ್ಟು ಚೆನ್ನಾಗಾಗಲ್ಲ. ನೀವು ಸ್ವಲ್ಪ ಹೆಸರುಬೇಳೆ ಎಷ್ಟು ತಗೊಂಡಿರ್ತೀರೋ ಅದಕ್ಕಿಂತ ಅರ್ಧದಷ್ಟು ನೀವು ಶಾವಿಗೆನ ತಗೋಬೇಕು.
ಇದನ್ನು ಒಣಶುಂಠಿ ಅಂತಾರೆ. ಒಣಶುಂಠಿ ಸಹ ಇದು ಪಾಯಸಕ್ಕೆಲ್ಲ ಒಣಶುಂಠಿ ಪೌಡ್ರ್ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಹೆಸರುಬೇಳೆ ಪಾಯಸ ಆಗಿರಲಿ, ಹೋಳಿಗೆಗೂ ಹಾಕ್ತಾರೆ, ನಾನು ಇಲ್ಲಿ ಪಾಯಸಗೂ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟು, ತುಂಬ ಸಖತ್ ಫ್ಲೇವರ್ ಕೊಡುತ್ತೆ. ನೀವು ನಿಮ್ಮ ನೀವು ನೀವು ಕೆಲವೊಬ್ರಿಗೆ ಗೊತ್ತಿರಲ್ಲ ಗೊತ್ತಿರಲ್ಲ ಇದು ಒಣಶುಂಠಿ ಅಂದರೆ ಪೌಡ್ರ್ ಹಾಕ್ತಾರೆ ಅಂತ. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಹೆಸರುಬೇಳೆ ಎಲ್ಲ ಬೆಂದಿದೆ. ಇಲ್ಲಿ ನೋಡಿ, ನಾನು ಮೂರು ವಿಷಲ್ ಓಡಿಸ್ ಓಡಿಸ್ಕೊಂಡಿದ್ದೆ. ಇಲ್ಲಿ ಯಾವ ಥರ ಬೆಂದಿದೆ ಅಂತ. ಈ ಥರ ಬೆಂದರೆ ಸಾಕು. ನೀವು ತುಂಬಾ ಬೇಯ್ಸೋಕ್ಕೆ ಹೋದರೆ ಚೆನ್ನಾಗಾಗಲ್ಲ ಪಾಯಸ. ಇವಾಗ ನಾನು ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಏನು ಹೆಸರು ಬೇಳೆನ ನಾವು ಬೇಯಿಸ್ಕೊಂಡಿದ್ದೀವಿ, ಆ ಹೆಸರು ಬೇಳೆನ ಇಲ್ಲಿ ಪಾತ್ರೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಏನು ತು ರುಬ್ಬಿಟ್ಕೊಂಡಿದ್ವಿ, ಆ ತೆಂಗಿನ ತೆಂಗಿನಕಾಯಿ ತುರಿನೂ ನಾನಿಲ್ಲಿ ರು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಕ್ಲೀನಾಗಿ ನೀರು ಹಾಕಿ ನಿಮಗೆ ಎಷ್ಟು ಬೇಕು, ಎಷ್ಟು ಯಾವ ಹದದಲ್ಲಿ ಪಾಯಸ ಬೇಕು ಅನ್ನೋದನ್ನು ನೋಡಿಕೊಂಡು ನೀರು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಯಾಕಂದರೆ ಅದು ಶಾವಿಗೆ ಎಲ್ಲ ಹಾಕಿದ್ಮೇಲೆ ಸ ದಪ್ಪ ಆಗುತ್ತೆ. ನಾನು ಇವಾಗ ಶಾವಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಕ್ಲೀನಾಗಿ ಗೂರಾಡ್ತಾ ಇರಬೇಕು, ಇಲ್ಲ ತಳ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಇವಾಗ ನಾನೊಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ, ಏನು ಆವಾಗಲೇ ಒಣ ದ್ರಾಕ್ಷಿ ತೊಗೊಂಡಿದ್ವಿ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಕ್ಲೀನಾಗಿ ಲೋ ಫ್ಲೇಮಲ್ಲಿ ಕ್ಲೀನಾಗಿ ಹುರ್ಕೋಬೇಕು, ಇಲ್ಲ ಅದು ತುಂಬ ಕಪ್ಪಗಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಳ್ತಿದೆ ದ್ರಾಕ್ಷಿ ಅಂತ. ಇವಾಗ ಗೋಡಂಬಿ ಮತ್ತು ಬಾದಾಮಿ ಏನು ತಗೊಂಡಿದ್ವಿ ಅದನ್ನು ಹುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ ಪಾಯಸಕ್ಕೆ. ನೀವು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಏನಿರುತ್ತೆ ಅದು ಸ್ವಲ್ಪ ನೀವು ಬೆಲ್ಲದ ಪಾಕ ಹಾಕೋಕ್ಕಿಂತ ಮುಂಚೆನೇ ಒಂದು ನಿಮಿಷ ಮುಂಚೆನೇ ನೀವು ಹಾಕ್ಕೊಳ್ಳಿ. ಯಾಕಂದರೆ ಅದು ಚೆನ್ನಾಗಿ ಬೆಂದು ಇನ್ನೂ ದಪ್ಪ ದಪ್ಪ ಆಗುತ್ತೆ. ಹಾಗಾಗಿ ನಾನು ಇವಾಗಲೇ ಹಾಕ್ತಾಯಿದ್ದೀನಿ. ಆವಾಗಲೇ ಏನು ಎರಡು ಏಲಕ್ಕಿ ಹಾಕಿದ್ದೆ, ನಾನು ಮತ್ತೆ ಎರಡು ಏಲಕ್ಕಿನ ಹಾಕ್ಕೊಳ್ತಾಯಿದ್ದೀನಿ ಫ್ಲೇವರಿಗೋಸ್ಕರ.
ಏಲಕ್ಕಿ.
ಏಲಕ್ಕಿ ಮತ್ತು ಆವಾಗಲೇ ಏನು ಒಣ ಶುಂಠಿನ ನಾವು ಹುರ್ಕೊಂಡಿದ್ವಿ, ಆ ಒಣ ಶುಂಠಿ ಪೌಡ್ರನ್ನು ಹಾಕಿ ನಾನಿಲ್ಲಿ ಕ್ಲೀನಾಗಿ ಗೂರಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತ. ಇವಾಗಲೇ ಒಂದು ಕಲರ್ ಕಾಣಿಸುತ್ತೆ, ನಾವು ಬೆಲ್ಲದ ಪಾಕ ಹಾಕಿದ್ಮೇಲೆ ಒಂಥರ ಕಲರ್ ಕಾಣಿಸುತ್ತೆ ಪಾಯಸ. ಇಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತ. ತುಂಬಾ ರುಚಿ ಇರುತ್ತೆ, ತುಂಬಾ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಯಾವ ಥರ ಆಗಿತ್ತು ಅಂತ. ಇವಾಗ ನಾನು ಬೆಲ್ಲದ ಪಾಕನ ಸೋಸ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹೇಳಿದ್ನೆ ಹೇಳಿದ್ದೆ ಅಲ್ವಾ ನಿಮಗೆ, ಅದು ಪಾಯಸ ಬೆಲ್ಲದ ಪಾಕ ಹಾಕೋಕ್ಕಿಂತ ಮುಂಚೆನೇ ಒಂಥರ ಕಲರ್ ಇರುತ್ತೆ, ಇವಾಗಲೇ ಒಂಥರ ಕಲರ್ ಇರುತ್ತೆ ಅಂತ. ಇವಾಗ ನೋಡಿ ಯಾವ ಕಲರ್ ಬಂದಿದೆ ಅಂತ. ನೋಡಿದ್ರೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ತುಂಬಾ ರುಚಿ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ.
ಇದನ್ನು ಅದೆಲ್ಲ ಹಾಕಿ ನೀವು ಏನು ಬೆಲ್ಲದ ಪಾಕ ಎಲ್ಲ ಹಾಕಿ ಜಾಸ್ತಿ ಹೊತ್ತು ಬೇಯೋಕ್ಕೆ ಇಡಬೇ ಅಂದರೆ ಕುದ್ಸೋಕ್ಕೆ ಹೋಗಬೇಡಿ. ಒಂದು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸಿ ಇಳಿಸ್ಬಿಡಿ, ಅದು ರೆಡಿ ಆಗುತ್ತೆ. ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ, ಇಲ್ಲ ತುಂಬಾ ಬೆಂದು ದಪ್ಪ ಆಗಿಬಿಡುತ್ತೆ ಪಾಯಸ. ಇಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತ. ತುಂಬಾ ಟೇಸ್ಟಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ಇಲ್ಲಿ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಹೆಂಗೆ ಕಾಣಿಸ್ತಿದೆ, ಯಾವ ಥರ ಆಗಿತ್ತು ನೀವು ಟ್ರೈ ಮಾಡಿದಾಗ ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನ್ನ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗ್ತಿದೆಯಾ ಇಲ್ಲ ಅಂತ ನನಗೆ ಗೊತ್ತಾಗುತ್ತೆ. ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಮತ್ತು ಮುಂದೆ ಇದೇ ಥರ ಹೊಸ ಹೊಸ ವೀಡಿಯೋದಲ್ಲಿ ಬರ್ತೀನಿ ಮತ್ತೆ ಹೊಸ ರೆಸಿಪಿ ಜೊತೆ. Thank you all.